ಆ, ವಿಶೇಷವಾಗಿ ಈ ಒಂದು ಸರ್ಕ್ಯುಲರಲ್ಲಿ ಮುಂಬರುವ ದಿನಗಳಲ್ಲಿ ಯಾವ ರೀತಿ ನಾವು ಕೋವಿಡ್ ಏನಾದರೆ ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆ ಇದ್ದರೆ, ಹೆಚ್ಚಾಗುವ ಆ, ಪ್ರಸಂಗ ಏನಾದರೆ ಉದ್ಭವ ಆದರೆ ಅದಕ್ಕೆ ನಾವು ಮುನ್ನೆಚ್ಚರಿಕೆ ಕ್ರಮಗಳು ಈಗಲೇ ತೆಗೆದುಕೊಳ್ಬೇಕಾಗತ್ತೆ. ಆ, ಅದಕ್ಕೆ ಮೊದಲು ನಾವು ಹೇಳ್ತಾ ಇರ್ತಕ್ಕಂಥದ್ದು ಯಾವುದೇ ಥರದ ಒಂದು ಪ್ಯಾನಿಕ್ ಮಾಡುವಂಥ ಅವಶ್ಯಕತೆ ಇಲ್ಲ, ಅಥವಾ ಎಲ್ಲ ಕಡೆ ಹರಡ್ತಾ ಇದೆ ಅಂತ ತಪ್ಪು ಮಾಹಿತಿ ಎಲ್ಲ ಹೋಗೋದು ಬೇಡ. ಆ, ಇಲಾಖೆ ವತಿಯಿಂದನೇ ಆ, ಪ್ರತಿದಿನ ಕೂಡ ಎಷ್ಟು ಪ್ರಕರಣಗಳು ವರದಿಯಾಗಿದೆ, ಆ, ಎಷ್ಟು ಟೆಸ್ಟ್ಗಳಾಗಿದೆ ಮತ್ತು ಅಡ್ಮಿಷನ್ಸ್ ಎಷ್ಟಾಗಿದೆ, ಈ ಮಾಹಿತಿ ಎಲ್ಲ ಇವತ್ತು ಸಂಜೆಯಿಂದನೇ ನಾವು ಬಿಡುಗಡೆ ಮಾಡಲಿಕ್ಕೆ ಪುನಃ ಶುರು ಮಾಡ್ತೀವಿ. ಬಟ್ ಪುನಃ ಈ ಒಂದು ಆತಂಕ ಜನರ ಮನಸ್ಸಲ್ಲಿ ಇರಬಾರ್ದು ಅಂತ ಹೇಳಿ ಟ್ರಾನ್ಸ್ಪರೆಂಟ್ ಆಗಿ ಏನು ಮಾಹಿತಿ ನಮ್ಮಲ್ಲೇ ಲಭ್ಯ ಇದೆ ಅದು ಪ್ರತಿ ಸಂಜೆ ಕೂಡ ಅದನ್ನು ನಾವು ಬಿಡುಗಡೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಮತ್ತು ನಮ್ಮಲ್ಲಿರ್ತಕ್ಕಂಥ ಗಡಿ ಭಾಗದ ಜಿಲ್ಲೆಗಳೇನಿದೆ, ಆ, ನಿನ್ನೆ ಕೂಡ ಮಾನ್ಯ ಸಚಿವರು ಆ, ಆ, ಈ ಒಂದು ಉಡುಪಿ ಸಾರಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಿನ್ನೆ ರಿವ್ಯೂ ಆದಾಗ ಆ, ಈ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಹೇಳಿದ್ದಾರೆ. ಅಲ್ಲಿ ಏನಾದರೆ ಫೀವರ್ ಕೇಸಸ್ಸು ಪತ್ತೆ ಆದರೆ ಅಲ್ಲಿ ಗಡಿ ಭಾಗದಲ್ಲಿರ್ತಕ್ಕಂಥ P H C C H Cs ಅದನ್ನು ಕೂಡಲೇ ಆ, ಕ್ರಮ ಅದರ ಬಗ್ಗೆ ತೆಗೆದುಕೊಂಡು ಆ ಒಂದು ಫೀವರ್ ಕೇಸ್ ಏನಿದೆ ಅವ್ರಿಗೆ ಟ್ರೀಟ್ಮೆಂಟನ್ನು ಕೊಡುವಂಥದ್ದು ಮತ್ತು ಇಮಿಡಿಯೇಟ್ಲಿ ಅವ್ರಿಗೆ ಏನಾದರೆ ಚಿಕಿತ್ಸೆ ನೀಡುವಂಥದ್ದು ಇದ್ದರೆ ಅದನ್ನು ಕೊಡಬೇಕು. ಹಾಗೂ ಪಾಸಿಟಿವ್ ಏನಾದರೆ ಬಂದರೆ ಮುಂದಿನ ದಿನಗಳಲ್ಲಿ ಅದನ್ನು ಜೀನೋಮ್ ಸೀಕ್ವೆನ್ಸಿಂಗ್ ಕೂಡ ಕಳಿಸ್ಬೇಕು ಅಂತ ಒಂದು ನಿರ್ದೇಶನವನ್ನು ನೀಡಿದ್ವಿ. ಇದನ್ನು ಕೂಡ ಗೈಡ್ಲೈನ್ಸಲ್ಲಿ ನಾವು ಹಾಕಿದ್ ಹಾಕಿದ್ವಿ.